ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಫೆಡ್ರಿಕ್ ನೀಚೆರವರು ರಚಿಸಿರುವಂತಹ ದಸ್ ಸ್ಪೇಕ್ the zarathustra ಅಥವಾ ದಸ್ ಸ್ಪೋಕ್ the zarathustra ಎನ್ನುವಂತಹ ಪುಸ್ತಕದ ಬಗ್ಗೆ ನಿಮ್ಮೊಂದಿಗೆ ಸುದೀರ್ಘವಾಗಿ ಮಾತನಾಡಲು ಮುಂದಾಗ್ತಾ ಇದ್ದೇನೆ. ಕೆಲ ಸಮಯದ ಹಿಂದೆ ಈ ಒಂದು ಪುಸ್ತಕವನ್ನು, ಅಂದರೆ ಕೆಲವು ವರ್ಷಗಳ ಹಿಂದೆ ಅಂತಲೇ ಹೇಳ್ಬೋದು, ಓಶೋರವರು ಬರೆದಂತಹ ಒಂದು ಪುಸ್ತಕ, ಅಂದರೆ ಅದರ ಕುರಿತಾದಂಥ ಒಂದು ಸಮ್ಮರಿ, ಒಂದು ವಿಸ್ತಾರವಾದಂಥ ಒಂದು ಚರ್ಚೆಯ ಪುಸ್ತಕವನ್ನು ನಾನು ಓದಿದೆ. ಹಾಗೆಯೇ ಕೆಲ ಸಮಯದ ಹಿಂದೆ ಒಂದು ಡಾಕ್ಯುಮೆಂಟ್ರಿನ ನೋಡಿದೆ, ಸಾಕ್ಷ್ಯಚಿತ್ರ. ಅದರಲ್ಲಿ ಫೆಡ್ರಿಕ್ ನೀಶಿರವರ ಬದುಕು, ಜೀವನ, ಬರಹಗಳ ಕುರಿತಾದಂಥ ಒಂದು ಸಂಕ್ಷಿಪ್ತವಾದಂಥ ಒಂದು ಸಾಕ್ಷ್ಯಚಿತ್ರ ಅದಾಗಿತ್ತು. ಈಗ ಯಾರು ಈ ಫ್ರೆಡ್ರಿಕ್ ನೀಶಿ ಅನ್ನೋರು ಯಾರು, ಮತ್ತು ಅವರು ಬರೆದಂತಹ ಈ ರಚನೆ ಏನಿದೆ ದಸ್ ಸ್ಪೋಕ್ the zarathustra, ಏನರ ಬಗ್ಗೆ ಈ ಒಂದು ಪುಸ್ತಕ ವಿವರಣೆ ಕೊಡುತ್ತೆ ಅನ್ನೋದ್ರ ಬಗ್ಗೆ ನಾವೀಗ ಚರ್ಚಿಸ್ತಾ ಹೋಗೋಣ. zarathustra ಅನ್ನೋರು ಹೀಗ ಅಂತ ಅಂದರು, ಯಾರು ಈ zarathustra ಅನ್ನೋದ್ರ ಪ್ರಶ್ನೆ ನಮಗೆ ಕಾಡುತ್ತೆ. ಒಂದು ಆ ಪುಸ್ತಕದ ನಾವು ಫೋಟೋದಲ್ಲಿ ನಾವು ನೋಡಿದಾಗಲೂ ಸಹ ಒಂದು ಬೆಟ್ಟ ಇದೆ ಅಥವಾ ಒಂದು ಗುಡ್ಡ ಇದೆ. ಆ ಗುಡ್ಡದ ಮೇಲೆ ಒಬ್ಬ ವ್ಯಕ್ತಿ ನಿಂತಿರುವಂಥ ಒಂದು ಚಿತ್ರ ಕಾಣುತ್ತೆ. ಅದರಿಂದ ದಸ್ ಸ್ಪೋಕ್ the zarathustra ಅನ್ನೋದ್ರ ಬಗ್ಗೆ, ಅಂದರೆ zarathustra ಅಂದರೆ ಯಾರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕೆ ಮುಂದಾಗೋಣ. ಫೆಡ್ರಿಕ್ ನೀಶಿಯನ್ ಅವರು germany ಗೆ ಸೇರಿದಂತಹ ತತ್ವಶಾಸ್ತ್ರಜ್ಞರು ಅಥವಾ ಫಿಲಾಸಫರ್ ಅಂತಲೇ ಹೇಳಬಹುದು. ಅವರ ಈ ಒಂದು ಪುಸ್ತಕ ಏನಿದೆ, ಇದು ಎಲ್ಲ ಒಂದು ತತ್ವ ಪುಸ್ತಕಕ್ಕಿಂತನೂ ವಿಭಿನ್ನವಾದಂಥ ಒಂದು ತತ್ವ ಪುಸ್ತಕವಾಗಿದೆ. ಇದು ಸಾಹಿತ್ಯದ ಒಂದು ರೀತಿಯನ್ನು ಒಳಗೊಂಡಂತಹ ಒಂದು ಸಾಹಿತ್ಯಾತ್ಮಕ ಒಂದು ಪುಸ್ತಕವಾಗಿ ಈ ದಸ್ ಸ್ಪೋಕ್ the zarathustra ಅನ್ನುವಂಥ ಪುಸ್ತಕ ಹೊರಬಂದಿದೆ ಅನ್ನುವಂಥ ವಿಚಾರ. ಫೆಡ್ರಿಕ್ ನೀಶಿಯನ್ ಅವರು ಒಬ್ಬ ಜರ್ಮನ್ philosophy ಆಗಿದ್ರು, ಅಂದರೆ ಫಿಲಾಸಫರ್ ಆಗಿದ್ರು ಸಹ ಅವರು ಒಂದು ಸಾಂಪ್ರದಾಯಿಕ ನಿಲುವುಗಳೇನಿದ್ದಾವೆ, ಸಾಂಪ್ರದಾಯಿಕ ಒಂದು ಚಿಂತನೆಗಳಿದೆ, ಅದಕ್ಕಿಂತ ಸ್ವಲ್ಪ ವಿಭಿನ್ನವಾದಂತಹ ಯೋಚನೆಗಳನ್ನು, ಚಿಂತನೆಗಳನ್ನು ಒಳಗೊಂಡಂತಹ ತತ್ವಶಾಸ್ತ್ರಜ್ಞ ಅಂತಲೇ ಹೇಳ್ಬೋದು ನಾವು. ಅವರ ಚಿಂತನೆ ಹೆಂಗೆ ಅಂತಂದರೆ, ಒಬ್ಬೊಬ್ಬ ವ್ಯಕ್ತಿಯು ಸ್ವತಂತ್ರವಾದವನು, ಅವನ ಬಳಿ ಒಂದು ಸ್ವಾತಂತ್ರ್ಯತೆ ಇದೆ, ವಿಭಿನ್ನವಾಗಿರ್ತಾನೆ, ವಿಭಿನ್ನತೆ ಇರುತ್ತದೆ, ವಿಭಿನ್ನವಾದಂಥ ಪ್ರತ್ಯೇಕವಾದಂಥ ಚಿಂತನೆ ಉಳ್ಳಂತಹ ವ್ಯಕ್ತಿತ್ವವನ್ನು ಒಳಗೊಂಡಂತಹ ಓರ್ವ ವ್ಯಕ್ತಿ ಅನ್ನೋದನ್ನು ಅವರು ಅವಾಗವಾಗ ಅದನ್ನು ಈ ಒಂದು ಪುಸ್ತಕದ ಮೂಲಕ ಪ್ರತಿಪಾದಿಸ್ತಾರೆ. ಹಾಗೆ ಅವರ ಹಲವಾರು ಗ್ರಂಥಗಳಲ್ಲಿ ಅವರ ಒಂದು philosophy ಯಲ್ಲಿ ಸಹ ಆ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಇವರು ಧರ್ಮಗಳನ್ನು ನಿರಾಕರಿಸ್ತಾರೆ, ಮತಗಳನ್ನು ನಿರಾಕರಿಸ್ತಾರೆ. ಹಾಗೆಯೇ ಆಗಿನ ಒಂದು ಸಾಂಪ್ರದಾಯಿಕ ಕ್ರೈಸ್ತ ಚಿಂತನೆಗಳೇನಿದೆ, ಆ ಕ್ರೈಸ್ತ ಚಿಂತನೆಗಳನ್ನು ನಿರಾಕರಿಸ್ತಾರೆ. ಈ ರೀತಿ ನಿರಾಕರಣೆಯಿಂದ ಅವರು ತಮ್ಮದೇ ಆದಂತಹ ಒಂದು ನಿಲುವನ್ನು ಕಂಡುಕೊಳ್ತಾ ಬರ್ತಾರೆ. ಆ ನಿಲುವನ್ನು ಅವರ ಲೇಖನಗಳಲ್ಲಿ ಓದುಗರಾದಂಥ ನಮಗೆ ತಮ್ಮ ತತ್ವದ ಸಿದ್ಧಾಂತವನ್ನು, ಸಾರವನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಬರ್ತಾರೆ ಅನ್ನುವಂಥ ವಿಚಾರ. ಸಾಂಪ್ರದಾಯಿಕ ಕ್ರೈಸ್ತ ಒಂದು ಧರ್ಮ ಏನಿದೆ, ಅದರ ಹಲವಾರು ವಿಚಾರಗಳನ್ನು ಅವರ ಒಂದು ಧರ್ಮ ಗ್ರಂಥವಾದಂಥ ಬೈಬಲಿನ ಹಾಗೆಯೇ ಒಂದು ಪುಸ್ತಕವನ್ನು ಹೊರತರ್ತಾರೆ.
ಫೆಡ್ರಿಕ್ ನೀಶೆರವರು. zarathustra ಅನ್ನುವಂಥ ಹೆಸರನ್ನು ಫೆಡ್ರಿಕ್ ನೀಶೆ ಅವರು ಏನು ಮಾಡ್ತಾರೆ ಅಂದರೆ ಒಂದು ಕಾಲ್ಪನಿಕ ಹೆಸರಾಗಿ ಅದನ್ನು ರೂಪಿಸ್ತಾರೆ. ಆದರೆ ಈ zarathustra ಅನ್ನೋರ ಒಂದು ಆ ಕಾಲ್ಪನಿಕ ಚಿಂತನೆಗೆ ಇರುವಂತಹ ತಿರುಳೇನು ಅಂತ ನೋಡಿದ್ರೆ, ನಮ್ಮ ಅಂದರೆ ಪಾಶ್ಚಾತ್ಯ ದೇಶಗಳಲ್ಲಿ ಪ್ರಚಲಿತವಾದಂಥ ಆ ಸಮಯದಲ್ಲಿದ್ದಂತಹ zorastrianism ಅಂತ ನಾವೇನು ಕರಿತೀವಿ, ಅದೊಂದು ಧರ್ಮವಾಗಿ ಹೊರಹೊಮ್ಮಿದೆ. ಮುಖ್ಯವಾಗಿ ಪರ್ಷಿಯಾ ದೇಶದಲ್ಲಿ ಇರುವಂತಹ ಒಂದು ಧರ್ಮ ಈ zorastrianism ಆಗಿದೆ. ಈ zorastrianism ಅದನ್ನು ಹಿಂಬಾಲ್ಸ್ ಅವರು ನಮ್ಮ ದೇಶದಲ್ಲೂ ಇದ್ದಾರೆ, ಅವರನ್ನು ನಾವು ಪಾರ್ಸಿಗಳು ಅಂತ ಕರಿತೀವಿ. ಸೊ ಈ zorastrianism ಆ ತತ್ವಗಳು ಏನಿದೆ, ಆ zorastrianism ತತ್ವಗಳ ಸಾರ ಏನಿದೆ ಅದರ ಬಗ್ಗೆ ಅವರು ಬಾಲ್ಯದಿಂದನೇ ಹಲವಾರು ಚಿಂತನೆಗಳನ್ನು, ಹಲವಾರು ವಿಚಾರಗಳನ್ನ ಸಂಗ್ರಹಿಸ್ತಾ ಹೋಗ್ತಾರೆ. ಆ ಒಂದು ವಿಚಾರವನ್ನು ಅವರು ತಗೊಂಡು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಲ್ಪನಿಕ ಹೆಸರನ್ನು ಇವರೇ ಸೃಷ್ಟಿಸ್ತಾರೆ. ಅದೇ zarathustra ಅನ್ನುವಂಥ ವಿಚಾರ. ಈ zarathustra ಅನ್ನುವಂಥ ಈ ಕಾಲ್ಪನಿಕ ಪಾತ್ರಧಾರಿ ಯಾರಿದ್ದಾರೆ, ಅದು ಕೆಲವೊಮ್ಮೆ ಲೇಖಕರಾದಂತಹ ನಿಶೀರ್ ಅವರ ಬದುಕಿಗೂ ಅದು ಅನ್ವಯವಾಗುತ್ತೆ ಅನ್ನುವಂಥ ವಿಚಾರ. ಯಾಕಂದರೆ ಫೆಡ್ರಿಕ್ ನೀಶೀರ್ ಅವರು ಅವರ ಜೀವನ ಪರ್ಯಂತ ಹಲವು ಬಗೆಯಾದಂತಹ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಅವರಿಗೆ ಒಬ್ಬ ಸಹೋದರಿ ಇರ್ತಾರೆ, ಆ ಸಹೋದರಿ ಅಂದರೆ ಅಕ್ಕ ಇರ್ತಾರೆ. ಆ ಫೆಡ್ರಿಕ್ ನೀಶೀರ್ ಅವರನ್ನು ಕೊನೆಗಾಲದಲ್ಲಿ ನೋಡ್ಕೊಂಡಿದ್ದ ಅವರ ಅಕ್ಕ ಆಗಿರ್ತಾರೆ. ಅವರು ಬರೆದಂಥ ಹಲವಾರು ಪುಸ್ತಕ ಪೈಕಿಯಲ್ಲಿ the spoke ಅಥವಾ the speak the zarathustra ಅನ್ನುವಂಥ ಪುಸ್ತಕ ಹಲವು ವಾಲ್ಯೂಮಲ್ಲಿ ಅವರು ರಚನೆ ಮಾಡ್ತಾರೆ. ಮೊದಲ 4 ವಾಲ್ಯೂಮ್ ಏನಿದೆ ಅದು ಪ್ರಾರಂಭಿಕ ಸಮಯದಲ್ಲಿ ಅವರು ರಚನೆ ಮಾಡಿರ್ತಾರೆ. ಬಳಿಕ ಅವರ ಸಹೋದರಿ ಇನ್ನೊಂದು 4-5 ವಾಲ್ಯೂಮ್ನ ಹೊರಗೆ ತರ್ತಾರೆ ಸಾರ್ವಜನಿಕರಿಗೋಸ್ಕರ. ಈ ಒಂದು ವಾಲ್ಯೂಮ್ಸ್ಗಳನ್ನೆಲ್ಲ ನೋಡಿ, ಅಂದರೆ ಓದಿ ತಿಳಿದ ಬಳಿಕ ಆ ಒಂದು ವಿಚಾರಗಳನ್ನು ತಪ್ಪಾಗಿ ಗ್ರಹಿಸಿಕೊಂಡು ಅದನ್ನು, ಆ ವಿಷಯಗಳನ್ನು ನಾವು ಒಂದು ಹಾದಿಯಲ್ಲೇ ಹೋಗಬೇಕು ಅನ್ನುವಂಥ ವಿಷಯ ಇದೆ, ಅದನ್ನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಆ ತಪ್ಪಾದ ಗ್ರಹಿಕೆಯನ್ನು ತಗೊಂಡು ತನ್ನ ಗುರುವಾಗಿ ಫೆಡ್ರಿಕ್ ರೀಶರ್ ಅವರನ್ನು ಅಡಾಲ್ಫ್ ಹಿಟ್ಲರ್ ಅವರು ಸ್ವೀಕರಿಸ್ತಾ ಹೋಗ್ತಾರೆ. ಆ ಒಂದು ನಿಲುವು, ಅವ್ರು ತಗೊಂಡಂಥ ನಿಲುವು ಏನಿದೆ, ಆ ಫೆಡ್ರಿಕ್ ನೀಶರ್ ಅವರ ಬರವಣಿಗೆಗಳನ್ನು ನೋಡಿಕೊಂಡು ಅದರ ಆಧಾರದ ಮೇಲೆ ಅವರು ಮಾಡಿದಂತಹ ಹಲವಾರು ವಿಚಾರಗಳೇನಿದೆ ಅದು ಐತಿಹಾಸಿಕವಾಗಿ ನಾವು ನೋಡಿದಾಗ ಬಹಳಷ್ಟು ರೀತಿಯಾದಂತಹ ಲೋಪದೋಷಗಳನ್ನು ಒಳಗೊಂಡಂತಹ ನಿಲುವಾಗಿ ಅದು ಹೊರಹೊಮ್ಮಿರೋದು ನಮ್ಮೆಲ್ಲರಿಗೂ ತಿಳಿದಂಥ ಒಂದು ಸಂಗತಿಯಾಗಿದೆ. ಈಗ ವಿಷಯಕ್ಕೆ ನಾನು ಬರ್ತೀನಿ. ತತ್ವಗಳು ಅಂತ ಕರೆದಾಕ್ಷಣ ನಮಗೆ ತಿಳುವಂಥ ವಿಷಯ ಏನು ಅಂದರೆ, ಪಾಶ್ಚಾತ್ಯ ದೇಶಗಳಲ್ಲಿರುವಂತಹ ತತ್ವಗಳು ಅಂದರೆ ತತ್ವ ಸಿದ್ಧಾಂತಗಳು, ಅದನ್ನು ನಾವು philosophy ಅಂತ ಕರಿತೀವಿ, ವೆಸ್ಟರ್ನ್ philosophy ಅಂತ. ಹಾಗೆ ನಮ್ಮ ದೇಶದಲ್ಲಿರುವಂಥ ಇಂಡಿಯನ್ philosophy ಆಗಿರ್ಬೋದು, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ತತ್ವಗಳಾಗಿರ್ಬೋದು, ಈಸ್ಟರ್ನ್ philosophy ಅಂತ ಹೇಳ್ಬೋದು. ಈ ರೀತಿ ಹಲವು ಬಗೆಯಾದಂಥ ತತ್ವಗಳು ನಮ್ಮೊಂದಿಗೆ ನೋಡಲು ಸಿಗುತ್ತೆ. ಈ ತತ್ವಗಳ ವಿಶೇಷತೆ ಏನು ಅಂದರೆ, philosophy ಯ ಪರ್ಪಸ್ ಏನು ಅಂತ ನಾವು ಕೇಳೋದಾದರೆ, philosophy ಓರ್ವ ಮಾನವನ ಅಥವಾ ಮನುಷ್ಯನ ಬದುಕಿಗೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳಿಗೆ, ಸಂಕಟಗಳಿಗೆ ಸೂಕ್ತವಾದಂತಹ ಒಂದು ನೆಲೆಯಲ್ಲಿ ತನ್ನದೇ ಆದಂತಹ ಪರಿಹಾರವನ್ನು ಒದಗಿಸಬಹುದಾದಂತಹ ಒಂದು ವಿಚಾರಧಾರೆ ಅಂತ ಹೇಳ್ಬೋದು. ಇದು ಸತತವಾಗಿ ಕಾಲಕಾಲಕ್ಕೂ ಹಂತ ಹಂತವಾಗಿ ಬೇರೆ ಬೇರೆ ರೀತಿಯಾದಂಥ ತತ್ವಜ್ಞಾನಿಗಳ ಮೂಲಕ ಈ ವಿಚಾರಗಳ ಒಂದು ಕೇಂದ್ರೀಕೃತ ವ್ಯವಸ್ಥೆ ಇಲ್ಲದೇ ಅದು ಹರಡ್ತಾ ಹೋದಂಗು ಹೋದಂಗು ಕೆಲವರಿಗೆ ಕೆಲವೊಂದು ವಿಷಯಗಳು ಇಷ್ಟವಾಗುವಂಥ ಸಾಧ್ಯತೆಗಳಿರುತ್ತೆ. ಅದರಿಂದ ತತ್ವ ಅನ್ನೋದು ಏನು ಅಂತಂದರೆ ಒಂದು ಕಾಡಿನಲ್ಲಿರುವಂತಹ ಹಲವು ಬಗೆಯ ಹಣ್ಣು ಹೂಗಳು ಅಂತ ಹೇಳ್ಬೋದು. ಯಾಕಂದರೆ ಈ ಹಣ್ಣು ಹೂಗಳು ಅದಕ್ಕೆ ಆದಂಥ ವಿಶೇಷತೆ ಇರುತ್ತೆ, ಹಣ್ಣಿಗಳಿಗೆ ಅದಕ್ಕೆ ಆದಂಥ ಬಣ್ಣ ಇದೆ, ರುಚಿ ಇದೆ, ಹೂವಿಗೂ ಅದೇ ರೀತಿಯಾದಂತಹ ಬಣ್ಣ ಇದೆ, ಅದೇ ರೀತಿಯಾದಂಥ ಅಲಂಕಾರಿಕ ವಸ್ತುವಾಗಿ ಕೂಡ ನಾವು ಹೂವನ್ನು ನೋಡ್ತೀವಿ. ಆ ರೀತಿ ಹಲವು ಬಗೆ ಬಗೆಯಾದಂತಹ ಈ ತತ್ವಗಳು ಹೇಳುವಂಥ ಒಂದು ವಿಚಾರ ಏನು ಅಂದರೆ ಸತ್ಯವನ್ನು ಹೇಳುತ್ತೆ ಈ ತತ್ವಗಳು ಅನ್ನುವಂಥ ವಿಚಾರ. ಹಾಗೆ ಒಬ್ಬ ಮನುಷ್ಯನ ತನ್ನ ಮನಸ್ಸಿಗೆ ಸೂಕ್ತವಾದಂತಹ ಒಂದು ನೆಮ್ಮದಿಯನ್ನು ಕೊಡಬಲ್ಲಂತಹ ಶಕ್ತಿಯಾಗಿರುತ್ತೆ ಈ ತತ್ವಗಳು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. Thus spoke the zarathustra ಅನ್ನುವಂಥ ಒಂದು ಇದರಲ್ಲಿ ಏನಂತಂದರೆ, ಈ zarathustra ಅನ್ನುವಂಥ ಒಬ್ಬ ಪಾತ್ರಧಾರಿ ಏನು ಮಾಡ್ತಾರೆ ಅಂದರೆ ಒಂದು ಬೆಟ್ಟದ ಮೇಲೆ ಹೋಗ್ತಾನೆ. ಆತನಿಗೆ ಜೀವನದ ಜಂಜಾಟಗಳನ್ನೆಲ್ಲ ನೋಡಿ ಸಾಕಾಗೋಗಿರುತ್ತೆ. ತಾನು ಗುಂಪಿನಲ್ಲಿ ಇದ್ದು ಗುಂಪಿನಲ್ಲಿ ಆಗುವಂಥ ಚರ್ಚೆಗಳಲ್ಲಿ ತನ್ನ ಕಾಲವನ್ನು ಹರಣ ಮಾಡೋದಕ್ಕಿಂತ ಪ್ರತ್ಯೇಕವಾಗಿ ತಾನು ಈ ಗುಂಪನ್ನು ತ್ಯಜಿಸಿ ಆತ ಒಂದು ಪರಿಹಾರವನ್ನು ಹುಡ್ಕೊಬೇಕು ಅನ್ನುವಂಥ ಒಂದು ತಪಸ್ಸಿನ ರೀತಿಯಲ್ಲಿ ಆತ ಏನು ಮಾಡ್ತಾನೆ ಅಂದರೆ ಒಂದು ಬೆಟ್ಟದ ಹತ್ರ ಹೋಗ್ತಾನೆ. ಆ ಬೆಟ್ಟದ ಹತ್ರ ಹೋದಾಗ ಏನಾಗುತ್ತೆ ಅಂದರೆ ಅಲ್ಲಿ ಆತ ಸುಮಾರು 10 ವರ್ಷಗಳ ಕಾಲ ತನ್ನನ್ನು ತಾನೇ ಒಂದು ಧ್ಯಾನದ ಸ್ಥಿತಿಯಲ್ಲಿರ್ಕೊಂಡು ಹಲವಾರು ಯೋಚನೆಗಳನ್ನು, ಚಿಂತನೆಗಳನ್ನು ನಡೆಸ್ತಾ ಹೋಗ್ತಾನೆ. ಅವನಿಗೆ ಹಲವಾರು ಪ್ರಶ್ನೆಗಳು ಕಾಡುತ್ತೆ. ಆ ಪ್ರಶ್ನೆಗಳಿಗೆ ತಕ್ಕಂಥ ಉತ್ತರಗಳನ್ನು ಅವನಿಗೆ ಸಿಗ್ತಾ ಹೋಗುತ್ತೆ. ಆಗ zarathustra ಅನ್ನುವಂತಹ ಈ ವಿಷಯ ಅಥವಾ ಈ ಒಂದು ಸೈದ್ಧಾಂತಿಕ ನಿಲುವನ್ನು ಲೇಖಕರಾದಂಥ ನಿಶೀರ್ ಅವರು ಯಾಕೆ ತಗೊಂಡ್ಬರ್ತಾರೆ ಅಂತಂದರೆ, ಆ ಒಂದು ಕಾಲಘಟ್ಟದಲ್ಲಿ ಇರುವಂತಹ ಹಲವಾರು ಧರ್ಮಗಳು ಹೇಳುವಂಥ ವಿಚಾರ ಏನು ಅಂತಂದರೆ, ಒಬ್ಬ ದೇವದೂತನಿದ್ದ, ಆ ದೇವದೂತ ಮೇಲಿಂದ ಕೆಳಗಿಳಿದು ಬರ್ತಾನೆ, ಜನಸಾಮಾನ್ಯರಲ್ಲಿ ಬೆರೀತಾನೆ, ತನ್ನ ಚಿಂತನೆಗಳನ್ನು ಸಮಾನವಾಗಿ ಸಾಮಾನ್ಯರಲ್ಲಿ ಅದನ್ನು ಬಿತ್ತುತ್ತಾ ಹೋಗ್ತಾನೆ ತಮ್ಮ ಚಿಂತನೆಗಳನ್ನು. ಆ ಚಿಂತನೆಗಳನ್ನು ಗ್ರಹಿಸಿಕೊಂಡು ಜನರು ತನ್ನದೇ ಆದಂತಹ ಕಟ್ಟುಪಾಡುಗಳನ್ನು, ನಿಲುವುಗಳನ್ನು, ತಮ್ಮದೇ ಆದಂತಹ ಆಚರಣೆಗಳನ್ನು ಅವರು ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಆಬ್ರಹಾಮಿಕ್ ರಿಲಿಜನ್ ಅಂತ ಕರೆಯಲ್ಪಡುವಂತಹ ಧರ್ಮದಲ್ಲೂ ಸಹ ಇದೆ, ಆಮೇಲೆ ಇಸ್ಲಾಂ ಧರ್ಮದಲ್ಲೂ ಸಹ ಇದೆ. ಕೆಲವು ಸಂಗತಿಗಳು ನಾವು ನೋಡಿದ್ರೆ ನಮ್ಮ ಧರ್ಮದಲ್ಲೂ ಸಹ ಇದೆ. ಬೆಟ್ಟದಿಂದ ಯಾರೋ ಒಬ್ಬ ಕೆಳಗಿದ್ದು ಬರ್ತಾನೆ ಸಂತ, ಅಥವಾ ಒಬ್ಬ ಋಷಿ ಅಥವಾ ಒಬ್ಬ ಗುರು ಬಂದ್ಬಿಟ್ಟು ಹಿತವಚನಗಳನ್ನು ನೀಡ್ತಾನೆ ಜನರಿಗೆ, ಆ ಜನರಿಗೆ ಮಾರ್ಗದರ್ಶನವನ್ನು ನೀಡ್ತಾರೆ, ಜನರಿಗೆ ಜೀವನದ ಸಾರವನ್ನು ಹೇಳ್ತಾನೆ ಅನ್ನುವಂಥ ವಿಚಾರ. ನಾವು ಚೈನಾದಲ್ಲಿ ನೋಡೋದಾದರೆ ಬೋಧಿ ಧರ್ಮನ ನಾವು ಹೇಳ್ಬೋದು. ಬೋಧಿ ಧರ್ಮನನ್ನವರು ನಮ್ಮ ದೇಶದಲ್ಲೇ ಹುಟ್ಟಿದಂಥವ್ರು. ಅವರು ಚೈನಾಗೆ ಪ್ರಯಾಣವನ್ನು ಮಾಡಿ ಅಲ್ಲಿ ಇರುವಂತಹ ಕಲೆ, ಸಾಹಿತ್ಯ, ಸಂಸ್ಕೃತಿಯಲ್ಲಾದಂತಹ ಬದಲಾವಣೆಗಳಿಗೆ ಮೂಲ ಕಾರಣವಾಗಿ ಅವರು ತಮ್ಮದೇ ಆದಂಥ ಒಂದು ಛಾಯೆಯನ್ನು, ಒಂದು ರೂಪವನ್ನು ನೀಡ್ತಾರೆ ಅನ್ನುವಂಥ ವಿಚಾರ. ಬೋಧಿಧರ್ಮನ ಬಗ್ಗೆ ಮಾತನಾಡ್ಬೇಕಾದ್ರೆ ಈ ಓಶೋ ಹಲವಾರು ವಿಚಾರಗಳನ್ನು ಹೇಳ್ತಾರೆ. ಬೋಧಿಧರ್ಮರ ಕುರಿತಾದಂತಹ ಪುಸ್ತಕಗಳನ್ನು ಸಹ ಓಶೋ ಹೊರತಂದಿದ್ದಾರೆ. ಹಾಗೆ ಅವರ ಒಂದು ಆಡಿಯೋ ಬುಕ್ಕನ್ನು ಕೂಡ ಕೆಲ ವರ್ಷಗಳ ಹಿಂದೆ ನನಗೆ ಕೇಳಿದಂಥ ನೆನಪಿದೆ. ಬೋಧಿಧರ್ಮನ ತತ್ವನೂ ಅದೇ ರೀತಿ ಒಂದು ರೀತಿ ಜರಾತುಷ್ಟ್ರನಿಗೂ ಬೋಧಿಧರ್ಮರಿಗೂ ಕೆಲವು ರೀತಿಯಾದಂತಹ ಸಾಮ್ಯತೆಗಳನ್ನು ನಾವು ನೋಡ್ಬೋದು. ಹೇಗೆ ಅಂದರೆ ಈ ತಪಸ್ಸಿನ ಕುರಿತಾದಂಥ ವಿಷಯ ಆಗಿರ್ಬೋದು, ಬೆಟ್ಟದ ಮೇಲೆ ಹೋಗಿ ಆ ಒಂದು ಪಾತ್ರಧಾರಿ zarathustra ಅನ್ನೋದು ಒಂದು ಕಾಲ್ಪನಿಕ ಪಾತ್ರಧಾರಿ, ಆ ಪಾತ್ರಧಾರಿ ಬೆಟ್ಟದಲ್ಲಿ ಹೋಗಿ ಒಬ್ಬಂಟಿಯಾಗಿ ಒಂದು ಸಾಲಿಟ್ಯೂಡನ್ನು ಹುಡ್ಕೊಂಡು ಹೋಗ್ತಾರೆ. ಸಾಲಿಟ್ಯೂಡ್ ಅಂದರೆ ಶಾಂತಚಿತ್ತ ಭಾವವನ್ನು ಗಳಿಸಲಿಕ್ಕೆ ಅಂತ ಹೇಳ್ಬಿಟ್ಟು ತನ್ನದೇ ಆದಂತಹ ಹಲವಾರು ಮಾನಸಿಕ ಏನು ಕಷ್ಟಗಳಿದೆ, ಈ ಕಷ್ಟಗಳಿಗೆ ಉತ್ತರಗಳನ್ನು ಪಡಿಬೇಕು ಅನ್ನುವಂಥ ವಿಚಾರ. ದೇವರಿದಾರಾ ಇಲ್ವಾ, ಅಥವಾ ಡೆವಿಲ್ ಇದೆಯಾ ಇಲ್ವಾ, ನರಕ ಅನ್ನೋದು ಇದೆಯಾ ಇಲ್ವಾ, ಈ ಥರ ಹಲವಾರು ಪ್ರಶ್ನೆಗಳನ್ನು ಕೇಳುವಂತಹ ಒಂದು ಸ್ವಭಾವ ಉಳ್ಳಂಥ ವ್ಯಕ್ತಿ ಈ zarathustra ಅನ್ನುವಂಥ ವಿಷಯ. ಕೆಲವು ಬಾರಿ ಈ ಪ್ರಶ್ನೆಗಳನ್ನು ನಾವು ಆ ಪುಸ್ತಕನ ಓದ್ತಾ ಹೋದಂಗು ಹೋದಂಗು zarathustra ಅನ್ನುವಂಥ ಒಂದು ಕ್ಯಾರೆಕ್ಟರ್ ಏನಿದೆ, ಆ ಕ್ಯಾರೆಕ್ಟರ್ ಒಳಗಡೆ ನಾವು ಫೆಡ್ರಿಕ್ ನೀಶರನ್ನು ಸಹ ಒಳಗಡೆ ಸೇರಿಸ್ಬೋದು. ಕಾರಣ ಏನು ಅಂದರೆ, ಫೆಡ್ರಿಕ್ ನೀಶರ್ ಅವರ ಬದುಕು ಸಹ ಕಷ್ಟಕರವಾದಂಥ ಬದುಕು, ಅನಾರೋಗ್ಯದ ಬದುಕು, ಅವರ ಸಿಟ್ಟು ಕೋಪತಾಪಗಳು ಎಲ್ಲವನ್ನೂ ಸಹ ಆ ಪಾತ್ರದ ಮೂಲಕ ಸಾರ್ವಜನಿಕರಲ್ಲಿ ಕೆಲ ವಿಚಾರಗಳನ್ನು ಹಂಚಿಕೊಳ್ತಾ ಹೋಗ್ತಾರೆ. ಮುಖ್ಯವಾಗಿ ಬದುಕಿನ ಜಂಜಾಟ, ಮಾನಸಿಕ ಒಂದು ಖಿನ್ನತೆಗೆ ಯಾಕೆ ಏನು ಕಾರಣ, ಅಥವಾ ಹುಟ್ಟು ಸಾವಿನ ಬಗೆಯ ಒಂದು ವಿಚಾರಗಳಾಗಿರ್ಬೋದು, ಪುನರ್ಜನ್ಮಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಮೊದಲಿಗೆ ಪುನರ್ಜನ್ಮವನ್ನು ಅವರು ತಿಳ್ಕೊಳ್ಬೇಕು ಅಂತ ಆಸೆ ಹೊಂದುತ್ತಾರೆ. ತದನಂತರ ನಿಟ್ಶೆ ಅವರು ಪುನರ್ಜನ್ಮ ಎಲ್ಲ ಇಲ್ಲ, ಇದೆಲ್ಲ ಸುಳ್ಳು ಅನ್ನುವಂಥ ವಿಷಯಕ್ಕೆ ನಿಲುವಿಗೆ ಅವ್ರು ಬರ್ತಾರೆ ಅನ್ನುವಂಥ ವಿಷಯ. ಹೀಗೆ ಹಲವಾರು ಪ್ರಶ್ನೆಗಳನ್ನು ಅವ್ರು ಕಾಡುತ್ತೆ ಅವ್ರಿಗೆ. ಅಂದರೆ ಹುಟ್ಟು ಯಾಕಾಗತ್ತೆ, ಯಾಕೆ ನಾವು ಹುಟ್ತೀವಿ, ಹುಟ್ಟಿದ ಮೇಲೆ ನಮ್ಮ ಕೆಲ ವರ್ಷಗಳ ಕಾಲ ಸಂತೋಷವಾಗಿರ್ತೀವಿ, ಆಮೇಲೆ ಮದುವೆ ಆಗುತ್ತೆ, ಒಂದು ಸಂಸಾರ ಅಂತ ಬರುತ್ತೆ, ಅಲ್ಲಿ ಕಷ್ಟಗಳನ್ನು ಅನುಭವಿಸ್ತೀವಿ, ನೋವನ್ನು ಅನುಭವಿಸ್ತೀವಿ, ತದನಂತರ ನಮಗೆ ಮುಪ್ಪು ಕಾಡುತ್ತೆ, ರೋಗಗಳು ಕಾಡುತ್ತೆ, ನೋವಾಗುತ್ತೆ, ಈ ಒಂದು ಮಾನಸಿಕ ಒಂದು ನೋವುಗಳು ಆಗಿರ್ಬೋದು. ಇದನ್ನೆಲ್ಲ ಹೊರತುಪಡಿಸಿ ನಾನು ಹೇಗೆ ಹೊರಗೆ ಬರಬೇಕು, ಹಾಗೆ ಆತ್ಮಗಳು ಇದೆಯಾ, ಆತ್ಮಗಳಿಗೂ ದೇಹಕ್ಕೂ ಇರುವಂಥ ನಂಟೇನು, ಈ ರೀತಿ ಹಲವಾರು ಪ್ರಶ್ನೆಗಳೇನಿದೆ ಅವರಿಗೆ ಆಗಿನ ಒಂದು ಸಮಯದಲ್ಲಿ ಅವರು ಈ ಒಂದು ರಚನೆಯನ್ನು ರಚಿಸಬೇಕಾದ್ರೆ ಅವರಿಗೆ ಕಾಡದಂಥ ಪ್ರಶ್ನೆಗಳಾಗಿದೆ. ಇದೆಲ್ಲದಕ್ಕೂ ಸಹ ಅವರು ನಿರಾಕರಣೆಯನ್ನು ಹೇಳ್ತಾರೆ. ಅವರು ಒಂದು ಹಂತ ಮುಂದೆ ಹೋಗ್ಬಿಟ್ಟು ದೇವರಿಲ್ಲ, ದೇವರು ಸತ್ತಿದ್ದಾನೆ ಅನ್ನುವಂಥ ವಿಚಾರಕ್ಕೂ ಹೋಗ್ತಾರೆ. God is dead and we killed him ಅನ್ನುವಂಥ, ಅಂದರೆ ನಾವೆಲ್ಲರೂ ದೇವರನ್ನು ಸಾಯಿಸಿದ್ದೀವಿ ಅಂತ. ಯಾಕದನ್ನು ಅವ್ರು ಹೇಳ್ತಾರೆ ಅಂದರೆ, ಆ ಒಂದು ನೆಲೆಯಲ್ಲಿ ನಾವು ನೋಡಿದಾಗ, ಅಂದರೆ ಒಂದು ಮಗು ಹುಟ್ಟಿದೆ ಅಂತಂದಾಗ ಮಗುಗೆ ಯಾವ ಒಂದು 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 ಪಾರದರ್ಶಕವಾದಂಥ ಪರಿಸ್ಥಿತಿಯಲ್ಲಿರುತ್ತೆ, ತನ್ನದೇ ಆದಂಥ ಒಂದು ಮುಗ್ಧತೆಯನ್ನು ಮಗು ಹೊಂದಿಕೊಂಡಿರುತ್ತೆ. ಆದರೆ ಆ ಮಗುವಿನ ಸುತ್ತಲಿರುವಂಥ ವ್ಯವಸ್ಥೆಗಳೇನಿದೆ, ಆ ವ್ಯವಸ್ಥೆಗಳು ತನ್ನದೇ ಆದಂತಹ ಒಂದು ಹಿಡಿತವನ್ನು ಆ ಮಗು ಮೇಲೆ ಸಾಧಿಸ್ತಾ ಹೋಗುತ್ತೆ. ಆ ಮಗು ಒಂದು ಧರ್ಮಕ್ಕೆ ಸೇರುತ್ತೆ ಅಥವಾ ಒಂದು ಜಾತಿಗೆ ಸೇರುತ್ತೆ ಅನ್ನೋದನ್ನೆಲ್ಲ ನಾವು ಹೇಗೆ ಪರಿಗಣನೆಗೆ ತಗೊಂತೀವಿ ಅಂದರೆ, ಹುಟ್ಟಿದ ಮಗುಗೆ ಅದು ಗೊತ್ತಿರೋದಿಲ್ಲ. ಬೆಳೀತಾ ಹೋದಂಗೂ ಆ ವ್ಯವಸ್ಥಿತ ಒಂದು ಚೌಕಟ್ಟಿನಲ್ಲಿ ಏನಾಗುತ್ತೆ ಅಂತಂದರೆ, ಈ ಮಕ್ಕಳ ಒಂದು ಬೆಳವಣಿಗೆಯಲ್ಲಿ ಅವರದೇ ಆದಂತಹ ಹಾವಭಾವಗಳನ್ನು ಬೇರೆಯವರನ್ನ ನೋಡಿಕೊಂಡು ಕಲ್ತ್ಕೊಂಡು ಅದರ ಮೂಲಕ ಅವರು ಸ್ಪಂದಿಸ್ತಾ ಹೋಗ್ತಾರೆ. ಆದ್ರಿಂದ ನೀಚೆ ಅವರು ಹೇಳುವಂಥ ವಿಷಯ ಏನು ಅಂದರೆ, ಎಲ್ಲವೂ ಸಹ ಸಾಂಸ್ಥಿಕವಾಗಿದೆ. ಈ ಹಿಂದೆ ಇರುವಂತಹ ಜನಾಂಗಗಳು ಗುಹೆಯಲ್ಲಿ ವಾಸವಾಗಿದ್ವು. ಗುಹೆಯಲ್ಲಿ ವಾಸವಾಗಿದ್ದ ಮನುಜಕುಲ ಏನಿತ್ತು, ಯಾವುದೇ ರೀತಿಯಾದಂತಹ ಕಟ್ಟುಪಾಡುಗಳಿಲ್ಲದೆ, ನಿಯಂತ್ರಣಗಳಿಲ್ಲದೆ ಬದುಕದಂಥ ಒಂದು ಇದಾಗಿತ್ತು. ತನ್ನದೇ ಆದಂತಹ ಹಾವಭಾವಗಳು, ತನ್ನದೇ ಆದಂಥ ರೀತಿ ನೀತಿಗಳನ್ನು ಆ ಒಂದು ಗುಹೆಯಲ್ಲಿರುವಂತಹ ಮಾನವ ಹಂತ ಹಂತವಾಗಿ ಸೃಷ್ಟಿಸ್ಕೊಳ್ತಾ ಹೋಗ್ತಾನೆ. ಕಪೋಲ ಕಲ್ಪಿತ ಕತೆಗಳನ್ನು ನಿರ್ಮಾಣ ಮಾಡ್ಕೊಂಡು ಹೋಗ್ತಾನೆ. ಆ ಕಪೋಲ ಕಲ್ಪಿತ ಕತೆಗಳಲ್ಲಿ ಇಲ್ಲ ಸಲ್ಲದ ವಿಚಾರಧಾರೆಗಳನ್ನು ಬೆರೆಸ್ಕೊಂಡು ತನ್ನದೇ ಆದಂತಹ ಒಂದು ವಸ್ತುನಿಷ್ಠ ಒಂದು ತಿರುಳನ್ನು ಜನರೊಂದಿಗೆ ಅದನ್ನು ಹಂಚ್ಕೊಳ್ತಾ ಹೋಗ್ತಾನೆ ಅನ್ನುವಂಥ ವಿಚಾರ. ಅದೇ ಒಂದು ಸಮಯ, ಅದೇ ಒಂದು ರೀತಿಯಲ್ಲೇ ಸಹ ನಮ್ಮ ಸುತ್ತಮುತ್ತಲಲ್ಲೂ ಇರುವಂತಹ ಈ ಧರ್ಮಗಳಾಗಿರ್ಬೋದು, ಧರ್ಮ ಸಂಸ್ಥೆಗಳಾಗಿರ್ಬೋದು, ನಮಗೆ ಅದರ ಒಂದು ಪ್ರಭಾವದ ಮೂಲಕ ನಮಗೆ ಏನು ತೋಚುತ್ತದೆಯೋ ಆ ತೋಚುವಂಥ ವಿಚಾರಗಳು ಏನು ಅನ್ನೋದೇ ನಮಗೆ ಗೊತ್ತಿಲ್ಲದೇನೆ ಕಲಬೇರಿಕೆ ಮಾಡಿಸ್ಬಿಟ್ಟು ನಮ್ಮ ಮನಸ್ಸಿಗೆ ತನ್ನದೇ ಆದಂಥ ನಿಲುವುಗಳು, ತನ್ನದೇ ಆದಂತಹ ಒಂದು ಚೌಕಟ್ಟಿನಲ್ಲಿ ನಮ್ಮನ್ನು ನಿಯಂತ್ರಿಸುತ್ತೆ ಅನ್ನುವಂಥ ವಿಷಯವನ್ನು ಫೆಡ್ರಿಕ್ ನೀಶರ್ ಅವರು ಹೇಳ್ತಾರೆ. ನೀಶರ್ ಅವರ ವಿಚಾರ ಏನಂತಂದರೆ, ಒಂದು ಈ ದೈನಂದಿನ ಬದುಕಿನ ಏನು ಈ ಸೈಕಲ್ ಅಂತ ನಾವು ಕರಿತೀವೋ ಆ ಸೈಕಲ್ಲಿಂದ ಹೇಗೆ ಹೊರಗೆ ಬರಬೇಕು ಅನ್ನುವಂಥ ವಿಚಾರ, ಹಾಗೆ ಹೊರಗೆ ಬರಬೇಕು ಅಂದರೆ ಏನು ಮಾಡಬೇಕು ಅನ್ನುವಂಥ ವಿಷಯ, ಹಾಗೆ ನಾವು ಕಲ್ತಂಥ ಸಾರ ಏನಿದೆ ಅದನ್ನು ಇತರರಿಗೂ ಹಂಚ್ಬಿಟ್ಟು ಅವರೂ ಸಹ ಆ ಒಂದು ವಿಷಯವನ್ನು ಸಂಗ್ರಹಿಸಿಕೊಂಡು ತನ್ನಲ್ಲೂ ಸಹ ಬದಲಾವಣೆ ಸಾಧ್ಯ, ತಾನೂ ಒಬ್ಬ ಸೂಪರ್ ಮ್ಯಾನ್ನಂತೆ ಇರಬೇಕು ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾರೆ. ಅದನ್ನು ಅವ್ರು ಊಬರ್ಮಂಚ್ ಅನ್ನುವಂಥ ಒಂದು ಜರ್ಮನ್ ಪದನ ಉಪಯೋಗಿಸ್ತಾರೆ. ಅಂದರೆ ಒಂದು ಸೂಪರ್ ಹ್ಯೂಮನ್, ಒಬ್ಬ ಸೂಪರ್ ಮ್ಯಾನ್. ಆ ಸೂಪರ್ ಮ್ಯಾನ್ ಅಂದರೆ ತನ್ನ ಸಮಸ್ಯೆಗಳನ್ನು ತಾನೇ ನಿವಾರಿಸಿಕೊಳ್ಳಬಲ್ಲಂತಹ ಸಾಮರ್ಥ್ಯವುಳ್ಳಂಥ ಒಬ್ಬ ವ್ಯಕ್ತಿಯನ್ನ ಸೂಪರ್ ಮ್ಯಾನ್ ಅಂತಾನೆ. ಆ ಸೂಪರ್ ಮ್ಯಾನ್ ಅನ್ನುವಂಥ ಒಂದು ಪಾತ್ರಕ್ಕೆ ಯಾವುದೇ ರೀತಿಯಾದ ಅಡಚಣೆಗಳಿಲ್ಲ ಅನ್ನುವಂಥ ವಿಚಾರ. ಆ ಸೂಪರ್ ಮ್ಯಾನ್ ಅನ್ನುವಂತಹ ಒಂದು ವ್ಯಕ್ತಿತ್ವ ಏನಿದೆ ಅದು ಎಲ್ಲ ಎಲ್ಲೆಗಳಿಗೂ ಮೀರದಂತಹ ಒಂದು ಸುಪ್ರೀಂ ಪವರ್ ಅನ್ನುವಂಥ ವಿಚಾರನ ಹೇಳ್ತಾರೆ. ಅದೇ ರೀತಿ will to power and power to will ಅನ್ನುವಂಥ ವಿಚಾರವನ್ನು ಸಹ ಫೆಡ್ರಿಕ್ ನಿಶೆ ಅವರು ಈ ಪುಸ್ತಕದಲ್ಲಿ ತಗೊಂಡ್ಬರ್ತಾರೆ. ಅಂದರೆ ನೀವು ಫ್ರೀ will ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಫ್ರೀ ವಿಲ್ಲಿಗೆ ಕುರಿತಾದಂತಹ ವಿಚಾರಗಳನ್ನು ಫ್ರೆಡ್ರಿಕ್ ನೀಶರ್ ಅವರು ಬರಿತಾ ಹೋಗ್ಬೇಕಾದ್ರೆ ಹೇಳುವಂಥ ವಿಚಾರ ಇದು. ಅಂದರೆ ನಮ್ಮ ಮನಸ್ಸಿಗೆ ಏನು ತೋಚುತ್ತೋ ಅದು ನಾವು ಮಾಡ್ತಿರುವಂಥ ವಿಚಾರಗಳು ಏನೇನಿದೆಯೋ ಅದನ್ನು ಹಿಡಿತ ಸಾಧಿಸೋದು ಹೇಗೆ, ಅಥವಾ ಅದನ್ನು ನಾವೇ ವಾಲಂಟಿಯರಾಗಿ ನಾವು ಮಾಡ್ತಾ ಇದೀವಲ್ಲ, ಸಮಾಜ ನಮಗೆ ಅದನ್ನು ಪ್ರೆಷರ್ ಕೊಟ್ಬಿಟ್ಟು, ಒತ್ತನ್ನು ಕೊಟ್ಬಿಟ್ಟು ನಿಲುವನ್ನು ಸಮಾಜ ನಮ್ಮಿಂದ ಅದು ಕದೀತಾ ಇದೆಯಾ ಕೆಲವೊಂದು ವಿಷಯಗಳನ್ನು ಅನ್ನುವಂಥದ್ದನ್ನು ಪ್ರಶ್ನೆನ ಅವರು ಹಾಕ್ತಾ ಹೋಗ್ತಾರೆ. ಅದರಿಂದ will to power and power to will ಅಂದರೆ ಹೆಂಗಾದರೂ ಮಾಡಿ ಒಂದು ವ್ಯವಸ್ಥೆಯಿಂದ ಹೊರಗಡೆ ಬಂದ್ಬಿಟ್ಟು ತನ್ನನ್ನು ತಾನು ಗುರುತಿಸ್ಕೊಳ್ತಾ ತನ್ನ ಕೈಯಲ್ಲೂ ಸಹ ಏನು ಬೇಕಾದ್ರೂ ಮಾಡುವಂಥ ಒಂದು ಸಾಮರ್ಥ್ಯ ಇದೆ. ಯಾವುದೇ ರೀತಿಯಾದಂಥ ಸಾಂಸ್ಥಿಕ ಒಂದು ಕಟ್ಟಡಗಳಾಗಿರ್ಬೋದು, ಒಂದು ಧರ್ಮ ಅನ್ನುವಂಥ ಒಂದು ಹಿಂದೆ ಬೆನ್ನ ಹಿಂದೆ ನಿಲ್ಲಬೇಕಾದಂಥ ಒಂದು ಸಂಸ್ಥೆಗಳಾಗಿರ್ಬೋದು, ಅಥವಾ ಬೇರೆ ರೀತಿಯಾದಂತಹ ಯಾವುದೇ ಒಂದು ನೆರಳಿನ ಹಿಂದೆ ನಾವು ದಾಪುಗಾಲು ಹಾಕ್ಕೊಂಡು ನೆರಳಿನ ಹಿಂದೆ ನಾವು ಅದನ್ನು ಫಾಲೋ ಮಾಡ್ಕೊಳ್ತಾ ಹೋಗೋ ಬದಲು ನಮ್ಮದೇ ಆದಂಥ ಒಂದು ಹೊಸ ಚಿಂತನೆಯನ್ನು ನಾವು ಪುಟಿದೆ ಪುಟಿದು ನಾವು ಅದರ ಬಗ್ಗೆ ವಿಚಾರಧಾರೆಯನ್ನು ನಾವು ಸಂಗ್ರಹಿಸ್ಕೊಂಡು ಅದನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು ಜೀವನದಲ್ಲಿ ಅನ್ನುವಂಥ ವಿಚಾರನ ಅವರು ಹೇಳ್ತಾ ಹೋಗ್ತಾರೆ. ಇದು ದಸ್ ಸ್ಪೋಕ್ the zarathustra ಅನ್ನುವಂತಹ ಪುಸ್ತಕದ ಕುರಿತಾದಂಥ ಒಂದು ಸಂಕ್ಷಿಪ್ತವಾದಂಥ ಒಂದು ವಿಚಾರ ಆಗಿದೆ, ವಿಷಯವಾಗಿದೆ. ಬಹಳ ಆಳವಾದಂಥ ಚಿಂತನೆಗಳನ್ನು ಒಳಗೊಂಡಂತಹ ಈ ಪುಸ್ತಕ ಬಹಳ ಪ್ರಶ್ನೆಗಳನ್ನು ಕೇಳುತ್ತೆ. ಈ ಒಂದು ಪುಸ್ತಕನ ಓದ್ತಾ ಹೋದಾಗೂ ನಿಮಗೆ ಹಲವಾರು ಪ್ರಶ್ನೆಗಳು ಕಾಡುವಂಥ ಒಂದು ಸಾಧ್ಯತೆಗಳು ಉದ್ಭವ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ರೀತಿಯಾದಂಥ ಪುಸ್ತಕಗಳನ್ನು ಓದ್ಬೇಕಾದ್ರೆ ನಿಜವಾಗ್ಲೂ ದೇವರ ಕುರಿತಾದಂಥ ಚಿಂತನೆ ಆಗಿರ್ಬೋದು, ಒಂದು ರ್ಯಾಷನಲ್ ಥಾಟ್ಸ್ ಆಗಿರ್ಬೋದು, ಅಥವಾ ಒಂದು ರ್ಯಾಷನಾಲಿಟಿ ಅಂದರೆ ಏನು ಅನ್ನುವಂಥ ವಿಚಾರ ಆಗಿರ್ಬೋದು, ವೈಚಾರಿಕತೆ ಹೇಗೆ ನಾವು ಬೆಳೆಸ್ಕೊಬೇಕು ಅನ್ನುವಂಥ ವಿಷಯವಾಗಿರ್ಬೋದು, ಅಥವಾ ಅಸ್ತಿತ್ವದ ಕುರಿತಾದಂತಹ ಚರ್ಚೆಗಳಾಗಿರ್ಬೋದು, ಇದು ಬಹಳಷ್ಟು ಆಳವಾದಂತಹ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಹೋದಂಗೂ ಅದಕ್ಕೆ ಸೂಕ್ತವಾದಂಥ ಉತ್ತರಗಳನ್ನು ಅವರ ಮೂಲಕ ನಾವು ಹೇಗೆ ಅದನ್ನು ಪಡಿಬಹುದು, ಅವರ ಯೋಚನೆಗಳು, ಅವರು ದೈನಂದಿಕವಾಗಿ ಬಹಳಷ್ಟು ಯೋಚನೆಗಳನ್ನು ಮಾಡ್ತಾ ಮಾಡ್ತಾ ಮಾನಸಿಕ ಖಿನ್ನತೆಗೆ ಒಳಪಡ್ತಾರೆ. ಕೊನೆಗೆ ಅವರಿಗೆ ಮನೋರೋಗ ಕೂಡ ಕಾಡುತ್ತೆ. ನಿಶೀರ್ ಅವರಿಗೆ ಒಂದು ಅಸೈಲಮಲ್ಲಿ ಅವರು ಸೇರ್ಕೊಳ್ತಾರೆ, ಅಲ್ಲಿ ಅವರು ಸಾವನ್ನಪ್ತಾರೆ ಅನ್ನುವಂಥ ವಿಚಾರ. ತುಂಬ ಅವರ ವೈಯಕ್ತಿಕ ಬದುಕು ಸಹ ಬಹಳ ಕಠೋರವಾದಂಥ ಒಂದು ಜೀವನವನ್ನು ಅವ್ರು ನಡ್ಸ್ಕೊತ ಹೋಗ್ತಾರೆ ಅನ್ನುವಂಥ ವಿಷಯ. ಆದರೂ ಸಹ ಅವರಲ್ಲಿ ಈ ಒಂದು ಪ್ರಶ್ನೆಗಳನ್ನು ಕೇಳಬೇಕು, ಒಂದು ಸಂಸ್ಥೆ ವಿರುದ್ಧ ಇರಬೇಕು, ಯಾವುದೇ ರೀತಿಯಾದಂತಹ ಭಯವಿಲ್ಲದೆ ಧೈರ್ಯವಾಗಿ ನಾವು ಮುನ್ನುಗ್ಗಬೇಕು ಅನ್ನುವಂಥ ವಿಚಾರಗಳನ್ನು ಅವ್ರು ಹೇಳ್ತಾರೆ. ಮತ್ತು ಆತ್ಮವಿಶ್ವಾಸವನ್ನು ಹೇಗೆ ನಾವು ತೊಗೊಂಬರ್ಬೇಕು ಅನ್ನೋದಕ್ಕೂ ಸಹ ಈ ಪುಸ್ತಕ ಒಂದು ಪ್ರೇರಣೆ ಅಂತಲೇ ಹೇಳ್ಬೋದು. ಈ ವಿಷಯ ತಮಗೆ ಹಿಡಿಸಿದ್ದಲ್ಲಿ ತಪ್ಪದೆ ನಮ್ಮ ವಿಡಿಯೋವನ್ನು ನೀವು ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ, ತಪ್ಪದೆ nimmastilla_bro YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೂ ಹಲವಾರು ವಿಷಯಗಳು ಮುಂದಿನ ದಿನಗಳಲ್ಲಿ ಬರಲಿದೆ. ತಪ್ಪದೆ ನಮ್ಮ ಒಂದು ಚಾನಲ್ ನೀವು ಫಾಲೋ ಮಾಡ್ತಾ ಇರಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಆವಾಗ ಫ್ರೀಕ್ವೆಂಟ್ ನೋಟಿಫಿಕೇಷನ್ಸ್ಗಳು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ಇದು ನಮ್ಮ zarathustra ಪುಸ್ತಕದ, ಅಂದರೆ ದಸ್ ಸ್ಪೋಕ್ the zarathustra ಅನ್ನುವಂಥ ಪುಸ್ತಕದ ಒಂದು ಸಾರ ಆಗಿದೆ. ಈ ಒಂದು ವಿಷಯ ನಿಮಗೆ ಹಿಡಿಸಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.